ಕೊಳ್ಳೇಗಾಲ ಪಟ್ಟಣದ ಕಬಿನಿ ಕಚೇರಿ ಮುಂದೆ ಕಳೆದ ಇಪ್ಪತ್ಮೂರು ದಿನಗಳಿಂದ ನಡೆಯುತ್ತಿರುವ ರೈತರ ಪ್ರತಿಭಟನೆಯು ಮಂಗಳವಾರವೂ ಕೂಡ ಮುಂದುವರೆದಿದೆ. ಈ ವೇಳೆ ಗುಂಡಾಲ್ ಜಲಾಶಯ ವ್ಯಾಪ್ತಿಯ ಅಚ್ಚುಕಟ್ಟು ಪ್ರದೇಶದ ರೈತ ಹಿತ ರಕ್ಷಣಾ ಸಮಿತಿ ಅಧ್ಯಕ್ಷ ದಶರಥ ಮಾತನಾಡಿ, ಗುಂಡಾಲ್ ಜಲಾಶಯ ಅಚ್ಚುಕಟ್ಟು ಪ್ರದೇಶದ ಕೆರೆ ಕಾಲುವೆಗಳಿಗೆ ಸರ್ಕಾರದ ನಿಯಮದ ಪ್ರಕಾರ ನೀರು ಹರಿಸಬೇಕು, ನಾಲೆಗಳ ಅಭಿವೃದ್ಧಿ ಮಾಡಬೇಕು. ಹಾಗೆಯೇ ಇಲ್ಲಿರುವ ಒತ್ತುವರಿ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಕಲ್ಪಿಸಿಕೊಡುವ ದಿಸೆಯಲ್ಲಿ ಹಿರಿಯ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಸಮಸ್ಯೆ ಆಲಿಸಿ ಪರಿಹರಿಸಬೇಕೆಂದು ತಿಳಿಸಿದರು. ಈ ವೇಳೆ ಸಂಘದ ಕಾರ್ಯದರ್ಶಿ ರಾಮಕೃಷ್ಣ, ರೈತ ಸಂಘದ ಅಧ್ಯಕ್ಷ ರಾಜಣ್ಣ, ರೈತರುಗಳಾದ ಹಿತ್ತಲದೊಡ್ಡಿ ನಾಗರಾಜು ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ತೆರವುಗೊಳಿಸಬೇಕು ಅಂತ ಯಾವ್ದನ್ನೂ ಅಲ್ಲಿಗೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ನಮ್ಮ ಜೊತೆ ಬಂದು ನಿಂತ್ಕೊಂಡು ಒತ್ತುವರಿ ತೆರವುಗೊಳಿಸಿ ಅಂತೂ ಮಾಡ್ತಿಲ್ಲ. ಕೋರ್ಟ್ ಆದೇಶದ ಪ್ರಕಾರ ನಮ್ಗೆ ನೀರು ಬಿಡಬೇಕು ಅನ್ನೋದು ಇಲ್ಲ. ಏನು ಗೊತ್ತಾ, ಬೇಜವಾಬ್ದಾರಿ ಇವ್ರಿಗೆ. ಇವ್ರೇನು ಗೊತ್ತಾ, ಬರೀ ಅವ್ರಿಗೆ ಬೇಕಾ ಸಂಬಳ ತಗೊಳ್ಬೇಕು, ಕೋಟಿ ಕೋಟ್ಯಂತರ ರೂಪಾಯಿ ದುಡ್ಡುಗಳು ಬಂದನ್ನೆಲ್ಲ ಇವ್ರು ಏನು ಮಾಡೋದು, ಅಕ್ರಮಗಳು ಮಾಡಬೇಕು. ಕಂಟ್ರಾಕ್ಟ್ ಜೊತೆಲಿ ಒಂದು ನೋಡಿ ನೂರು ಮೀಟ್ರ್ ಮಾಡ್ಸೋ ತಪ್ಪು ಒಂದು ಹತ್ತು ಮೀಟ್ರ್ ಮಾಡಿಸ್ಬಿಟ್ಟು ಅದನ್ನ ಕಾಮಗಾರಿ ಆಗೋಯ್ತು ಅಂದ್ಬಿಟ್ಟು ದುಡ್ಡು ತಿನ್ನೋದೇ ಹೊರತು ಇದುವರೆಗಾದ ಯಾವ ಕಾಮಗಾರಿ ಕಳ್ಕರ್ಸು ಹೋಗಲ್ಲ. ಉದಾಹರಣೆಗೆ ಮೊನ್ನೆ ಎ ಸಿ ಸಾಹೇಬ್ರು ಬಂದಿರೋ ಹಂಪಾಪುರದ ಕೆರೆಗೆ ಒಂದು ಹದಿನಾಲ್ಕನೇ ದಿನ ಹದಿನೈದನೇ ದಿನನ ನಾನು ನೋಡ್ತೀನಿ ಅಂದ್ಬಿಟ್ಟು ಬಂದರು. ಅಲ್ಲಿ ಯಾವ ಕಾಮಗಾರಿಗಳನ್ನು ಮಾಡಿಲ್ಲ, ಆ ಒಂದು ಗೇಟ್ ವಾಲ್ಗಳಿಲ್ಲ, ಏನಿಲ್ಲ. ಅದು ನೋಡ್ಬಿಟ್ಟು ಅವರೇ ಬೇಜಾರು ಮಾಡ್ಕೊಂಡು ಹೋದರು. ಡಿ ಸಿ ಮೇಡಮ್ ಅವ್ರಿಗೆ ನಾನು ಮಾಹಿತಿ ಕೊಡ್ತೀನಿ ಅಂದ್ಬಿಟ್ಟು. ನಮಗೆ ರೈತರೇ ಮೂವತ್ತು ವರ್ಷದಿಂದ ಇವ್ರು ಹೋರಾಟ ಮಾಡ್ತೀವಿ ಅಂತ ಇದ್ದಾರೆ. ಮೂವತ್ತು ವರ್ಷದಿಂದ ಹೋರಾಟ ಮಾಡಿದ್ರು ಆ ಕೆರೆಗೆ ಕೆರೆಗೆ ಒಂದು ತೊಟ್ಟು ನೀರಿಲ್ಲ.
ಒಂದು ಟ್ಯೂಬ್ ಇಲ್ಲ,
ಕೆರೆಗೆ ನೀರು ಇಲ್ದಿದ ಮೇಲೆ ಒಂದು ಟ್ಯೂಬ್ ಇಲ್ಲ, ಅವ್ರ ಗದ್ದೆಗೆ ನೀರು ಬರ್ತಿಲ್ಲ. ಇವನು ಹದಿನೈದು ಮುಕ್ಟ ಭತ್ತ ಕೊಟ್ಬಿಟ್ಟು ಇವ್ನು ಗದ್ದೆಗೆ ನೀರು ಬಿಡಿಸ್ಕೊಳ್ಬೇಕು. ಇಷ್ಟೆಲ್ಲ ನೀರು ಈಗ ಮಳೆ ಊದಿ ಹೊಳೆ ಎಲ್ಲ ಹೋಗಿ ತಮಿಳ್ನಾಡಿಗೆ ಬೇಜಾನ್ ನೀರು ವೇಸ್ಟಾಗೋಯ್ತು.
ನೀರು ಸೇರ್ಕತ್ತೆ.
ಬೇಜಾನ್ ನೀರು ವೇಸ್ಟಾಗಿ ಹೋದ್ರೆ ನಮ್ಮ ಕೆರೆಗಳು ತುಂಬಿಸಿಲ್ಲ ಅಂದಮೇಲೆ ಇನ್ನೇನು ಇವರು ನಮ್ಮ ರೈತರಿಗೆ ಉದ್ಧಾರ ಮಾಡೋದು ಕೇಳಿದ್ರೆ ನಮ್ಮ ರೈತರ ಪರ ಸರ್ಕಾರ, ರೈತರ ಪರ ಸರ್ಕಾರ ಅಂತಾರೆ. ಇಲ್ಲಿ ಯಾರೋ ಒಂದು ಅಧಿಕಾರಿಗಳೇನು ಗೊತ್ತಾ, ಯಾರೊಬ್ಬರು ಬಂದು ಇಲ್ಲಿ ರೈತರ ಕೆಲಸಗಳಾಗಿದೆ ಅಂದರೆ ಬಂದು ಐದು ಸಾವಿರದ ನೂರು ಎಕರೆ ನಮ್ಗೆ ಎಷ್ಟು ಕೆರೆಗಳು ಬರ್ತವೆ ಅಷ್ಟು ಕೆರೆಗಳನ್ನ ಹಿರಿಯ ಅಧಿಕಾರಿಗಳಾಗಿರೋರು ಬಂದು.
ಅವರು ತಾಲೂಕು ಅಧ್ಯಕ್ಷರಾಗಿದ್ದೀವಿ. ನಮ್ಮ ದಶರಥ್ ಅವರು ಮತ್ತು ನಾವು ರೈತರ ಸಂಘದವರು ಕೂತ್ಕೊಂಡು ಸುಮಾರು ಇಪ್ಪತ್ತ್ಮೂರು ದಿವಸ ಆದರೂ ಯಾವುದೇ ಅಧಿಕಾರಿಯವರು ಯಾವುದೇ ಥರದ ಕ್ರಮ ತಗೊಳ್ಳದೆ ನಮಗೆ ತುಂಬ ನೋವು ಕೊಟ್ಟವ್ರೆ. ದಯವಿಟ್ಟು ನಮ್ಮ ಗುಂಡ್ಲ ಡ್ಯಾಮ್ದು ನೀರು ಎಲ್ಲಿ ಹೋಯ್ತಾ ಇದೆ, ಹೆಂಗಾಯ್ತಾ ಇದೆ ಅನ್ನೋದು ಬಂದು ತಾವು ಪರಿಶೀಲನೆ ಮಾಡಿಬಿಟ್ಟು ನಮ್ಮ ಚಾನಲ್ಗಳಿಗೆಲ್ಲ ನೀರು ಬಿಡಬೇಕಾಗಿ ತಮ್ಮಲ್ಲಿ ಕೇಳ್ತಾ ಇದ್ದೀವಿ. ಇಪ್ಪತ್ತ್ಮೂರು ದಿವಸ ಆದರೂ ಕೂಡ ಯಾವುದೇ ಕ್ರಮ ತಗೊಳ್ಳದೆ ನಮ್ಮನ್ನೆಲ್ಲರನ್ನೂ ರೈತರೆಲ್ಲರೂ ತುಂಬ ತೊಂದರೆ ಕೊಡ್ತಾವ್ರೆ. ಈ ರೀತಿ ಏನಾದ್ರು ಮಾಡಿದ್ರೆ ಮುಂದೆ ನಾವು ಮುಂದಿನ ಕ್ರಮ ನಾವು ಜಾರಿ ತಗೋಬೇಕಾಗಿ ತಮ್ಮಲ್ಲಿ ವಿನಂತಿ ಕೇಳ್ಕೊತಾ ಇದ್ದೀವಿ ಸ್ವಾಮಿ.